ಯಾವುದೇ ಒಬ್ಬ ವ್ಯಕ್ತಿಯ ಸಾಧನೆಗಳನ್ನ ಗುರುತಿಸಿ ಅವರು ಸವೆಸಿದಂತಹ ಹಾದಿಯನ್ನು ಸಮಾಜದ ಎದುರು ತೆರೆದಿಟ್ಟು ಅವರನ್ನು ಸನ್ಮಾನಿಸುವುದು ಕೂಡ ಸಾಧನೆಗಳಲ್ಲಿ ಒಂದು. ಕೇವಲ ಸ್ವಾರ್ಥವೇ ತುಂಬಿರುವಂತಹ ಇಂದಿನ ಕಾಲಘಟ್ಟದಲ್ಲಿ ತುಂಬ ಅಪರೂಪವಾದಂತಹ ಅಪ್ಪಟ ಗ್ರಾಮೀಣ ಪ್ರತಿಭೆ, ಸಾಹಿತ್ಯದ ಸಾಂಗತ್ಯದಲ್ಲಿ ತಮ್ಮ ಬದುಕನ್ನು ನಡೆಸಿಕೊಂಡು ಬಂದಂತಹ ಬಹುಮುಖ ಪ್ರತಿಭೆಯಾದಂತಹ ಒಬ್ಬ ಅಪರೂಪದ ವ್ಯಕ್ತಿಯನ್ನು ಸನ್ಮಾನಿಸುವಂತಹ ಒಂದು ಸುಂದರ ಕಾರ್ಯಕ್ರಮ ಇದಾಗಿತ್ತು. ಗನಾ ಕೋಮಾರವರ ಒಡನಾಡಿಗಳೆಲ್ಲ ಸೇರಿ ಅವರ ಅಭಿಮಾನಿಗಳನ್ನೆಲ್ಲ ಒಂದೆಡೆ ಸೇರಿಸುವಂತಹ ಒಂದು ಮಾದರಿ ಕಾರ್ಯಕ್ರಮವನ್ನು ಗನಾ ಕೋಮಾರ್ ಅಭಿನಂದನಾ ಸಮಿತಿ ಯಲ್ಲಾಪುರ ಇವರು ಆಯೋಜನೆಯನ್ನು ಮಾಡಿದರು. ಆ ಒಂದು ಕ್ಷಣಗಳು ಹೇಗಿತ್ತು ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ.
ಅಭಿನಂದನಾ ಗ್ರಂಥ ಮಾಡಬೇಕು, ಅದಕ್ಕೊಂದಿಷ್ಟು ಶ್ರಮ ಹಾಕಬೇಕು ಹೇಳುವ ಉತ್ಸಾಹಿಗಳಿಗೆ ಒಂದು ಪ್ರೇರಣೆ ಆಗಬಹುದು ಈ ಕೃತಿ ಆಗ್ಲಿ ಅಂತ ಹಾರೈಸ್ತಾ, ನಮ್ಮ ಭಾಗದಲ್ಲಿರುವ ಇನ್ನಷ್ಟು ಪ್ರತಿಭೆಗಳು, ಸಾಧನೆ ಮಾಡಿದಂತಹ ಹಿರಿಯರು ಒಂದು ಶಾಶ್ವತವಾದ ಪುಸ್ತಕ ರೂಪದ ದಾಖಲೆಗಳಾಗಿ ಉಳಿಬೇಕು ಎನ್ನುವ ಒಂದು ಪ್ರಾಥಮಿಕವಾದ ಪ್ರಯತ್ನವನ್ನ ನಾವು ಮಾಡಿದ್ದೇವೆ. ಹಾಗಂತ.
ಹಿರಿಯ I F S ಅಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಅಶೋಕ್ ಕುಮಾರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ, ಜೊತೆಗೆ ಇನ್ನುಳಿದ ಎಲ್ಲ ಗಣ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಮಾದರಿ ಬದುಕಿನ ಅಜಾತ ಶತ್ರು ಗನಾ ಕೋಮಾರ್ ಅವರ ಬದುಕಿನ ಚಿತ್ರಣದ ಅನಾವರಣ ಗ್ರಂಥ ರೂಪದಲ್ಲಿ.
ಸಹಿತ ನಾವು ತಿರುಗಿದರೆ ಬ್ರಹ್ಮಾಂಡದಷ್ಟು ವಿಷಯ ಏನೂ ಅಲ್ಲದ ಗನ್ನ ಕೋಮಾರ್ ಅವರಿಂದ ನಮಗೆ ಸಿಗ್ತದೆ. ಬದುಕಿನ ದೊಡ್ಡ ಬದುಕಿನ ಸಂಗ್ರಾಮವನ್ನು ಅವರು ಗೆದ್ದಿದ್ದಾರೆ. ಪಾಶುಪತಾಸ್ತ್ರವನ್ನು ಬಳಸಲಿಲ್ಲ ಅವರು, ಯಾವುದೇ ಬ್ರಹ್ಮಾಸ್ತ್ರವನ್ನು ಬಳಸಲಿಲ್ಲ ಅವರು, ಜೀವನವನ್ನು ಗೆದ್ದಿದ್ದಾರೆ ಅವರು. ಜೀವನ ಹೇಗೆ ಗೆದ್ದಿದ್ದಾರೆ ಅಂದ್ರೆ ಒಂದು ತಾಳ್ಮೆ ಮತ್ತೊಂದು ವಿನಯತೆ, ಎರಡು ಶಸ್ತ್ರಗಳಿಂದ ಅವರು ಬದುಕನ್ನು ಗೆದ್ದಿದ್ದಾರೆ ಮತ್ತು ಸಮಾಜಕ್ಕೆ ಒಂದು ಪಾಠ ಆಗಿದ್ದಾರೆ ಅವರು. ಸಂಗ್ರಾಮದಲ್ಲಿ ಬೇಕಾಗಿರುವಂಥ ಬಹಳ ದೊಡ್ಡ ಅಸ್ತ್ರ ಒಂದು ತಾಳ್ಮೆ ಮತ್ತೊಂದು ವಿನಯತೆ. ವಿಭಕ್ತತೆ ಬಹಳ ಸುಲಭ ಇವತ್ತು, ಅವಿಭಕ್ತತೆ ಬಹಳ ಕಷ್ಟದಾಯಕವಾದದ್ದು. ಒಬ್ಬ ಅಣ್ಣನಾಗಿ ಅದನ್ನು ಉಳಿಸ್ಕೊಂಡು ಹೊರಟಿದ್ದಾರೆ, ಅದಕ್ಕಾಗಿ ಅಭಿನಂದನೆಗಳು. ನೋಡಿ, ಅವರು ಎಷ್ಟು ಸರಳವಾದಂಥ ಬದುಕು. ನಾ ಸಣ್ಣಪ್ಪ ಒಂದು ಸಣ್ಣ ಅಬ್ಜೆಕ್ಷನ್ ಮಾಡ್ದ, ನೀವು ಅದನ್ನು ಹೇಳಬಾರ್ದು ಅಂತೇಳಿ. ಇಲ್ಲ, ನನಗೆ ಅವರಿಗೆ ಇರುವ ಸಲಿಗೆಯಲ್ಲಿ ಹೇಳಿದ್ರೆ ಅವರು ನನ್ನನ್ನು ಕ್ಷಮಿಸ್ತಾರೆ. ನಾನು ಅವರ ಏನೂ ಇಲ್ಲ, ಹೇಗಿದ್ದಾರೋ ಹಾಗೆ ಬಂದಿದ್ದಾರೆ.
ಕೊಂಚ ಏರ್ಲೂ ಇಲ್ಲ, ಕೊಂಚ ಇಳಿಲೂ ಇಲ್ಲ. ಸಣ್ಣಪ್ಪನಿಗೆ ಹೇಳಿದೆ, ಒಂದು ಸಣ್ಣ ಉಪಮೆ, ಒಂದು ಹ್ಯೂಮರಸ್ ಆಗಿ ಹೇಳ್ತಾನೆ ಅಂತ ಹೇಳಿ. ಏನಪ್ಪ ಇವರು ಗನಾ ಕುಮಾರ್ ಅಂದರೆ, ರಸ್ತೆ ಮೇಲೆ ಬರ್ತಾರೆ, ಒಂದು ಬುಷ್ಕೋಟು ಖಾಯಮು, ಒಂದು ಹೆಗಲ ಮೇಲೆ ಒಂದು ಚೌಕಡಿ, ಒಂದು ಸಣ್ಣ ಶಾಲು, ಒಂದು ಕಪ್ಪು ಬಣ್ಣದ ಪ್ಯಾಂಟು. ಹೇಳಿದ್ರೆ ಅವ್ರ ಮನೆಯವ್ರು ಬೈಲಿಕ್ಕಿಲ್ಲ. ಚಿಕ್ಕದಾದಂಥದ್ದು ಒಂದು ಸಿಗರೇಟ್, ಒಂದು ಹೌದು ಉಳಿಲ್ಲ, ಅದೆಲ್ಲ ಹೋಗೋದಿಲ್ಲ, ಉಳಿತದಲ್ಲ. ಬಾಯಲ್ಲಿ ಕವಳ ತುಂಬಿದಂಥ ಕೆಂಪು ಬಾಯಿ ಮಾಡಿದವರು ಶ್ರೀಧರ್ ಅವರು ಎಂ ಎಸ್ ಸಿ ಆಗಿ ಚಿಕಾಗೋದಲ್ಲಿದ್ದವರು. ಮಹಾಲಕ್ಷ್ಮಿ ಪೋಸ್ಟ್ ಗ್ರಾಜ್ಯುಯೇಟ್ ಆಗಿ ಅವರು ವೇದಿಕೆ ಮೇಲಿದ್ದಾರೆ. ಕಾಶ್ಮೀರ್ ಮತ್ತು ಅಂಡಮಾನದಂಥ ಬಹಳ ಕ್ಲಿಷ್ಟಕರವಾದಂಥ ರಾಜ್ಯದಲ್ಲಿ ಡಿ ಎಫ್ ಆಗಿ, ಕನ್ಸರ್ವೇಟರ್ ಆಗಿ, ಚೀಫ್ ಕನ್ಸರ್ವೇಟರ್ ಆಗಿ ರಾಷ್ಟ್ರದ ಅನ್ಯ ಅತ್ಯುನ್ನತ ಸ್ಥಾನದಲ್ಲಿ ಅವರು ಸೇವೆ ಸಲ್ಲಿಸಿದವರು. ಮಗಳು ಮತ್ತು ಗಂಡ. ಮತ್ತೊಬ್ಬ ಶ್ರೀನಿವಾಸ್. ಎಂಟು ಜನ, ಎಂಟು ರತ್ನಗಳು ಅವ್ರ ಮನೆಯಲ್ಲಿ, ಒಬ್ಬರಿಗಿಂತಲೂ ಒಬ್ಬರು ಹೆಚ್ಚು ಸಾಧಕರು. ಈ ಕಾರಣಕ್ಕಾಗಿ ಅಭಿನಂದನೆ. ಗನಾ ಕುಮಾರ್ ಸುತ್ತ ಏನಿದೆ ಹೇಳೋದನ್ನ ಹುಡುಕ್ತಾ ಹೋಗ್ಬೇಕು. ಇಷ್ಟು ದೊಡ್ಡ ಸಾಮ್ರಾಜ್ಯವನ್ನು ಕಟ್ಟಿದ್ದಾರೆ. ದೊಡ್ಡ ಸಾಮ್ರಾಜ್ಯದ ಅಧಿಪತಿಗಳಾಗಿ ಸಾಮಾನ್ಯ ಜನರಂತೆ ಬದುಕಿದ್ದಾರೆ. ಆ ಸರಳತೆ ಬದುಕಿನ ಒಂದು ಆದರ್ಶ ಅಷ್ಟೇ ಅಲ್ಲ, ನಾವೆಲ್ಲರೂ ಸಹಿತ ಕಲಿಯಬೇಕಾದಂಥ ಆದರ್ಶ.
ಸ್ವಾರ್ಥರಹಿತವಾದ ಸೇವಾಭಾವ, ತ್ಯಾಗ ಮೂಲವಾದ ಕುಟುಂಬ ವಾತ್ಸಲ್ಯವನ್ನು ಮೈಗೂಡಿಸಿಕೊಂಡು ಸಾರ್ಥಕವಾದ ಅರವತ್ತೆಂಟು ವಸಂತಗಳನ್ನು ಕಂಡಿರುವ ತಾವು ಮತ್ತು ಸಾಮಾಜಿಕ ಕಳಕಳಿಯನ್ನೇ ಬಲವಾಗಿಸಿಕೊಂಡು ಸಮುದಾಯಕ್ಕೆ ಸೇವೆ ಒದಗಿಸುವ ಅವಕಾಶಗಳನ್ನು ಸಮರ್ಥವಾಗಿ ನಿಭಾಯಿಸಿದ ಹಿರಿಮೆ ತಮ್ಮದು. ಆರ್ಥಿಕ ಸಂಘ ಸಂಸ್ಥೆಗಳಲ್ಲಿ, ಶೈಕ್ಷಣಿಕ ಸಮಿತಿಗಳಲ್ಲಿ, ಗ್ರಾಮ ಪಂಚಾಯತ್ಗಳಲ್ಲಿ ತಾವು ಬೌದ್ಧಿಕ ಚಿಂತನೆಯಿಂದ ಕೂಡಿದ ದೂರದರ್ಶಿ ಸೇವೆಯನ್ನು ಒದಗಿಸಿದ ಕೊಡುಗೆಯನ್ನು ಸಮಾಜ ಸದಾ ಸ್ಮರಿಸುತ್ತದೆ. ಮನೆಗೆದ್ದು ಮಾರುಗೆಲ್ಲು ಎಂಬ ಅಮೃತೋಕ್ತಿಯನ್ನು ನಿಜಗೊಳಿಸುವಂತೆ ತಂದೆ ತಾಯಿಯರ ಸೇವೆ, ಬಂಧು ಬಳಗ, ಸಾಗಿದ ದಾರಿಯ ಸಿಂಹಾವಲೋಕನ, ಸಾಗಬೇಕಾದ ಪಥದ ಮುನ್ನೋಟಗಳ ಸಂಧಿಕಾಲದಲ್ಲಿ ತಮ್ಮ ಸಾಧನೆಯ ಘನತೆಯನ್ನು ಗೌರವಿಸಿ ಅಭಿನಂದಿಸುವುದು ಸಮಾಜದ ಕರ್ತವ್ಯವೆಂದು ನಂಬಿದ ನಾವು ಅಭಿನಂದನಾ ಗ್ರಂಥ ಸಹಿತವಾಗಿ ತಮಗೆ ಸಮೃದ್ಧ ಜೀವನವನ್ನು ಹಾರೈಸುತ್ತಾ ಅಭಿಮಾನದಿಂದ ಅಭಿನಂದಿಸಿ ಈ ಪತ್ರವನ್ನು ಪ್ರದಾನ ಮಾಡುತ್ತ ಮಾಡಿರುತ್ತೇವೆ. ಸ್ಥಳ ಅಡಿಕೆ ಭವನ, ಯಲ್ಲಾಪುರ, ದಿನಾಂಕ ಹದಿನಾಲ್ಕನೇ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು.
ತಮ್ಮ ಬದುಕನ್ನೇ ಸಮಾಜಕ್ಕೆ ಆದರ್ಶವಾಗಿ ತೆರೆದಿಟ್ಟಂತ ಶ್ರೀಯುತ ಗಾನಾ ಕುಮಾರ್ ಅವರಿಗೆ ಸಾರ್ವಜನಿಕ ಗೌರವ ಸನ್ಮಾನ.
ಮಾತೃ ಹೃದಯದ ಅಜಾತ ಶತ್ರು ಗಾನಾ ಕೋಮಾರ್. ಕೃಷಿ, ಸಹಕಾರಿ, ಸಾಂಸ್ಕೃತಿಕ ಹೀಗೆ ಹತ್ತು ಹಲವು ಕ್ಷೇತ್ರಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ಳುವ ಮೂಲಕ ನಮ್ಮ ನಮ್ಮ ಸಮಾಜಕ್ಕೆ ಮಾದರಿಯಾಗಿ ನಿಂತವರು ಶ್ರೀಯುತ ಗಾನಾ ಕೋಮಾರ್ ಅವರು. ಶ್ರೀಯುತ ನರಸಿಂಹ ಕೋಮಾರ್ ಅವರು ಗುಜರಾತಿನ ಹಿರಿಯ ಪೊಲೀಸ್ ಆಯುಕ್ತರು. ಅವರು ಗಾನಾ ಕೋಮಾರ್ ಅವರನ್ನ ಗೌರವಿಸಲಿಕ್ಕಿದ್ದಾರೆ. ಇಡೀ ತಮ್ಮ ಕುಟುಂಬದ ಪರವಾಗಿ ಗಾನಾ ಕೋಮಾರ್ ಅವರಿಗೆ ಗೌರವ ಸಮರ್ಪಣೆ. ತಮ್ಮಣ್ಣ ಬೀಗಾರ್ ಅವರು ಕೂಡ ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಇರಬೇಕು. ಅವರ ಕುಟುಂಬದ ಸದಸ್ಯರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರಬೇಕಾಗಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ತುಂಬು ಕುಟುಂಬದ ಪರವಾಗಿ ನರಸಿಂಹ ಕೋಮಾರ್ ಅವರಿಂದ ಹಾಗೂ ಕುಟುಂಬದ ಇನ್ನುಳಿದ ಎಲ್ಲಾ ಸದಸ್ಯರಿಂದ ಗಾನಾ ಕೋಮಾರ್ ಅವರಿಗೆ ಗೌರವ ಸನ್ಮಾನ. ಗಾನಾ ಕೋಮಾರ್ ಅವರ ಮಾವನ ಮನೆ, ಅವರ ಕುಟುಂಬದ ಅಜ್ಜನ ಮನೆಯವರು, ಬಾಗಿನಕಟ್ಟಾದ ನಾರಾಯಣ್ ಭಾಗವತ್ ಕುಟುಂಬದವರು ಗೌರವವನ್ನು ಅರ್ಪಿಸುತ್ತಾ ಇದ್ದಾರೆ. ಶ್ರೀಯುತ ಜಿ ಜಿ ಹೆಗ್ಡೆ ಬಾಳ್ಗೋಡ್ ಸಿದ್ದಾಪುರ, ವಜ್ರಳ್ಳಿ ಸೇವಾ ಸಹಕಾರಿ ಸಂಘ, ಆದರ್ಶ ಸೇವಾ ಸಹಕಾರಿ ಸಂಘ ವಜ್ರಳ್ಳಿ ಇವರಿಂದ ಗೌರವ ಸಮರ್ಪಣೆ.
ಶ್ರೀಯುತ ದೇವಿದಾಸ್ ಶಾನ್ಬಾಗ್, ಪಂಚ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದಂತ ದೇವಿ ಮಾವಿನ ಮನೆ ಗ್ರಾಮ ಪಂಚಾಯತ್ ವತಿಯಿಂದ ಅಧ್ಯಕ್ಷರಾಗಿರ್ತಕ್ಕಂಥ ಸುಬ್ಬಣ್ಣ ಕುಂಟೆಗಾಳಿ ಅವರಿಂದ ಗೌರವ ಸಮರ್ಪಣೆ. ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ತಾಲೂಕಿನ, ಜಿಲ್ಲೆಯ ಬೇರೆ ಬೇರೆ ಭಾಗದ ಅನೇಕ ಸಂಘ ಕೂಡ ಹೌದು.
ಮೂರು ದಶಕಕ್ಕೂ ಹೆಚ್ಚಿನ ಸಮಯದಿಂದ ನಾನು ಈ ತಾಲೂಕಿನಿಂದ ಹೊರಗೆ ಗುಜರಾತನ್ನು ನನ್ನ ಕರ್ಮಭೂಮಿನಾಗಿ ಮಾಡಿಕೊಂಡು ಕೆಲಸ ಮಾಡ್ತಾ ಇದ್ದೇನೆ. ಎಷ್ಟೋ ಸಮಯದಿಂದ ಈ ಪ್ರಕಾರದ ಒಂದು ಸಾಮಾಜಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಅವಕಾಶ ದೊರಕಿದ್ದು ಕಡಿಮೆ. ಇವತ್ತು ವೇದಿಕೆ ಮೇಲೆ ಕೂತು ಕಾರ್ಯಕ್ರಮದ ಚಟುವಟಿಕೆಗಳನ್ನು ನೋಡಿದಾಗ ಇಲ್ಲಿಯ ಜನ ಎಷ್ಟೊಂದು ಸುಂದರವಾದ ಕಾರ್ಯಕ್ರಮವನ್ನು ಪ್ರೀತಿಯಿಂದ, ಆತ್ಮೀಯತೆಯಿಂದ, ಶ್ರದ್ಧೆಯಿಂದ, ಹಾಗೆ ತುಂಬ ಗೌರವದಿಂದ ಬಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ ಅನ್ನೋದು ನೋಡಿದಾಗ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಸಮಾರಂಭವನ್ನು ಇಡಬೇಕು ಅಂತ ಶ್ರೀ ಎಸ್ ಎನ್ ಭಾಗವತ್ ಅವರು ನನಗೆ ದೂರವಾಣಿಯಿಂದ ತಿಳಿಸಿದ್ರು. ಅವರು ನನ್ನನ್ನು ನೋಡಿದ್ದು ಭಿನ್ನವಾಗಿ. ಮೂರು ದಶ ದಶಕಗಳಿಂದ ನಾನು ಗುಜರಾತನ್ನ ಕರ್ಮಭೂಮಿಯನ್ನಾಗಿ ಮಾಡಿಕೊಂಡು ಜನ್ಮಭೂಮಿಯಿಂದ ದೂರ ಇದ್ದವನು. ಈಗ ನಾನು ಗೋನಕುಮಾರನ ಸಹೋದರನಾಗಿ ಅಷ್ಟೇ ಕಂಡಿದ್ದಲ್ಲ, ನಾನೊಬ್ಬ ಸಹೋದರನಾಗಿ, ಜೊತೆಗೆ ವಿದ್ಯಾರ್ಥಿಯಾಗಿ, ಬೀಗಾರ್ ಗ್ರಾಮಸ್ಥನಾಗಿ, ಹಾಗೆ ಸೇವೆಗೆ ಸೇರಿದ ನಂತರ ಒಂದು ಅಧಿಕಾರಿಯಾಗಿ ಶ್ರೀ ಗೋನಕುಮಾರ್ ಅವರು, ಅವರ ವ್ಯಕ್ತಿತ್ವ, ಅವರ ಬದುಕಿನ ಮೌಲ್ಯಗಳನ್ನು ನಾನು ಹತ್ತಿರದಿಂದ ಕಂಡಿದ್ದೇನೆ. ಸಹಕಾರಿಯಾಗ್ತೀನಿ ಅಂತ ಅದೇ ನಿಲುವು, ಅದೇ ಆದರ್ಶ, ಅದೇ ಧ್ಯೇಯ ನನ್ನನ್ನು ಈ ದೂರಕ್ಕೆ ತಂದಿದೆ. ಇಂದು ಗುಜರಾತ್ನಲ್ಲಿ ರೀಸೆಂಟ್ಲಿ ನಮ್ಮ ಎಸ್ ಎನ್ ಗಾಂವ್ಕರ್ರು, ಸುಬ್ಬಯ್ಯ ಧೋಬಳೆಯವರು, ವೆಂಕಟರಮಣ ಕುಮಾರ್ ತಾರ್ಗಾರ್ ಅವರು ಗುಜರಾತ್ಗೆ ನನ್ನ ಮನೆಗೆ ಬಂದು ನನ್ನೊಂದಿಗೆ ಓಡಾಡಿದರು. ನಾನು ಅವರೊಂದಿಗೆ ಹೇಳ್ತಾ ಇದ್ದೆ, ಎಷ್ಟೋ ವರ್ಷದ ನೆನಪನ್ನು ನಾನು ಅವ್ರಿಗೆ ಹೇಳ್ತಾ ಇದ್ದೆ. ಇದು ಇಲ್ಲಿ ನಾನು ಮಾಡಿದ್ದು, ಸಾಧಿಸಿದ್ದು ನನ್ನ ಪ್ರೇರಣೆ ಬೀಗಾರ್ ಯಲ್ಲಾಪುರ ಅಂತ. ಅದೇ ಕಾರಣಕ್ಕಾಗಿ ಎಸ್ ಎನ್ ಗಾಂವ್ಕರ್ ಈಗ ಎಷ್ಟೋ ವರ್ಷದಿಂದ ನಾನು ವೇದಿಕೆ ಮೇಲೆ ಕಾಣಿಸ್ಕೊಂಡಿದ್ದಿಲ್ಲ. ಪ್ರಾಬಲಿ ಗಾಂವ್ಕರಲ್ಲಿ ತಲೆ ಅಲ್ಲಾಡ್ಸ್ತಾ ಇದ್ದಾರೆ. ಸೌಪ್ರಥಮವಾಗಿ ನಾನು ಅವ್ರ ಮನೆಗೆ ಹೋಗಿದ್ದಿದೆ, ಆದರೆ ನಾನು ಸಾರ್ವಜನಿಕ ವೇದಿಕೆಯಲ್ಲಿ ಯಲ್ಲಾಪುರದಲ್ಲಿ ಕಾಣಿಸ್ಕೊಂಡಿದ್ದಿಲ್ಲ. ಇದೇ ಮೊಟ್ಟ ಮೊದಲಿಗೆ ಬಂದಿದ್ದೇನೆ. ಯಾಕಂದ್ರೆ ಇಂಥದ್ದೊಂದು ಶಕ್ತಿ ನಾನು ಬರಿಯ ಸಹೋದರನಾಗಿ ಕಂಡಿಲ್ಲ, ಒಂದು ವ್ಯಕ್ತಿಯನ್ನ ವ್ಯಕ್ತಿ ಒಂದು ಗ್ರಾಮೀಣ ಮಟ್ಟದಲ್ಲೂ ಆ ಒಂದು ಮೌಲ್ಯಗಳನ್ನು ಇಟ್ಕೊಂಡು, ಆ ಒಂದು ಸಿದ್ಧಾಂತವನ್ನು ಇಟ್ಕೊಂಡು ಪ್ರಯತ್ನ ಪಟ್ಟರೆ ಹೇಗೆ ತನ್ನಿಂತಾನೆ ಒಂದು ವೇದಿಕೆಯನ್ನು ನಿರ್ಮಾಣಿಸ್ಕೊಳ್ ನಿರ್ಮಾಣ ಮಾಡ್ಕೋಬಹುದು, ಜನಹಿತದಿಂದ ಕೆಲಸವನ್ನು ಮಾಡ್ಬೋದು ಒಂದು ಉದಾಹರಣೆ ಶ್ರೀ ಗನಕುಮಾರ್ ಅವರು.